Hi friends, welcome to my channel. ನಾನಿಲ್ಲಿ ಕುರ್ತಾ ಸೆಟ್ಟು ಮತ್ತು ಟಾಪ್ಸ್ ಎಲ್ಲ ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ಒಂದು ಕಡೆ ಪಾಕೆಟ್ ಇದೆ, ಸ್ಲೀವ್ಸ್ ಇದೆ ಮತ್ತು ಸ್ಲೀವ್ಲೆಸ್ ಇದು. ಕಾಲರ್ ಇದೆ, ನೆಕ್ಕು ಮತ್ತು ಬಟನ್ಸ್ ಎಲ್ಲ ಬಂದಿದೆ ನೋಡಿ. ಇದು ಕುರ್ತಾ ಸೆಟ್ಟು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ವಿ ನೆಕ್ಕಲ್ಲಿ ಬಂದಿದೆ, ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ ಮತ್ತು ಸ್ಲೀವ್ ಎಲ್ಲ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಮತ್ತು ಇದು ಬ್ಲೂ ಮತ್ತು ವೈಟಲ್ಲಿ ಮತ್ತು ಪ್ಯಾಂಟ್ ಬಂದಿದೆ ನೋಡಿ. ಇದಕ್ಕೆ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಸೆಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಮತ್ತು ಈಗ ಒಂದು ಯೆಲ್ಲೋ ಕಲರ್, ಯೆಲ್ಲೋ ಅಂದರೆ ಮೆಂತ್ಯ ಕಲರ್ ಬರುತ್ತೆ ಇದು. ವೈಟ್ ಮೇಲೆ ಮೆಂತ್ಯ ಕಲರ್ ಬಂದಿದೆ, ಗ್ರ್ಯಾಂಡ್ ಕಲರ್ ಇದೆ ಇದು ನೋಡಿ. ಸ್ಲೀವು ಡಿಸೈನ್ ಚೆನ್ನಾಗಿ ಕಾಣುತ್ತೆ ಇದು. ಇದಕ್ಕೇನು ಪ್ಯಾಂಟ್ ಬಂದಿಲ್ಲ. ಇದು 250ಗೇನೋ ಬಂತು. ಕುರ್ತಾ ಸೆಟ್ಟೆಲ್ಲ 300ಗೆ ಬಂತು. ಫ್ಯಾಬ್ರಿಕ್ ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲ ಬ್ರ್ಯಾಂಡೆಡು ನೋಡಿ. ಇದು ಸ್ಲೀವ್ಲೆಸ್, ಇದಕ್ಕೂ ಸ್ಲೀವ್ ಕೊಟ್ಟಿದ್ದಾರೆ ಒಳಗಡೆ. ಮತ್ತು ಒಂದು ಕಡೆ ಬಂದು ಪಾಕೆಟ್ ಕೊಟ್ಟಿದ್ದಾರೆ, ಬಟನ್ಸ್ ಬಂದಿದೆ ಸ್ಟೈಟು, ಮತ್ತು ಓಪನ್ ಬಂದಿದೆ ಇಲ್ಲಿ ಫ್ರಂಟಲ್ಲಿ. ಕಾಲರ್ ನೆಕ್ ಕೊಟ್ಟಿದ್ದಾರೆ, ಎಲ್ಲೋ ಮೇಲೆ ವೈಟ್ ಬಂದಿದೆ. ಇದಕ್ಕೂ ಪ್ಯಾಂಟ್ ಬಂದಿಲ್ಲ ನೋಡಿ. ಇದು ಬ್ಲ್ಯಾಕು ವಿ ನೆಕ್ಕಲ್ಲಿ ಬಂದಿದೆ, ಎಂಬ್ರಾಯ್ಡ್ರು ಬ್ಲ್ಯಾಕಲ್ಲಿ ವೈಟ್ ಫ್ಲವರ್ಸ್ ಎಲ್ಲ ಬಂದಿದೆ. ಸ್ಲೀವ್ ಎಲ್ಲ ಗ್ರ್ಯಾಂಡಿಗೆ ಬಂದಿದೆ. ಮತ್ತು ಇದಕ್ಕೆ ಪ್ಯಾಂಟ್ ಇದೆ, ಪಟಿಯಾಲ ಪ್ಯಾಂಟ್ ಕೊಟ್ಟಿದ್ದಾರೆ ನೋಡಿ. ತುಂಬ ಡಿಸೈನ್ ಆಗಿದೆ. ಪ್ಯಾಂಟು ಅಷ್ಟೇ ಚೆನ್ನಾಗಿ ಡಿಸೈನ್ ಇದೆ. ಮತ್ತು ನೆಕ್ಸ್ಟು ಇನ್ನೊಂದಿದೆ. ಇದು ನೋಡಿ ಫ್ಯಾಬ್ರಿಕ್ಕು, ಇದು ಸ್ಮೂತಾಗಿದೆ. ಇದು ಕಾಲರ್ ನೆಕ್ ಥರ, ರೌಂಡ್ ನೆಕ್ ಥರ, ಮತ್ತು ಸ್ಲೀವ್ಗೂ ಡಿಸೈನ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ ಇದನ್ನು. ಮತ್ತು ನೆಕ್ಸ್ಟು ಕಲರ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಇದು ವೈಟ್ ಮೇಲೆ ಕಲರ್ಸ್ ಬಂದಿದೆ, ಇದು ಆರೆಂಜ್ ರೆಡ್ ಥರ. ಸ್ಲೀವು ಅಷ್ಟೇ ಚೆನ್ನಾಗಿ ಕಾಣುತ್ತೆ. ವಿ ನೆಕ್ಕು ಇದನ್ನು ಇವಾಗೆಲ್ಲ ಜಾಸ್ತಿ ವಿ ನೆಕ್ಕೆ ತಗೊತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಇದೇ ತಗೊಂಡು ಬಂದಿದ್ದೀನಿ. ಮತ್ತು ಪ್ಯಾಂಟ್ ಇದು 300ಗೆ ಸಿಕ್ತು. ಇದು ಬ್ಲ್ಯಾಕು, ಇದು ಬಂದು ತುಂಬಾ ಗ್ರ್ಯಾಂಡಾಗಿದೆ, ಎಂಬ್ರಾಯ್ಡ್ರಿ ಬಂದಿದೆ. ಸ್ಮೂತ್ ಅಂದರೆ ಸ್ಮೂತಾಗಿದೆ ಬಟ್ಟೆ ಮಾತ್ರ ಇದು. ಇದು 300ಗೆ ಸಿಕ್ತು. ಮತ್ತು ಇದು ಒಂದು ಟಾಪು, ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ. ವೈಟ್ ಮತ್ತು ಗ್ರೀನು ಯೆಲ್ಲೋ ಎಲ್ಲ ಥರ ಬಂದಿದೆ. ಇದರಲ್ಲೂ ತುಂಬ ಡಿಸೈನ್ ಆಗಿದೆ. ನಾನು ಇದೆಲ್ಲನೂ ಮಲ್ಲೇಶ್ವರಮಲ್ಲಿ ತಂದೆ. ನೀವು ಹೋಗಿ ಮಲ್ಲೇಶ್ವರಮಲ್ಲಿ ತುಂಬ ಚೀಪ್ ಅಂದರೆ ಚೀಪಲ್ಲಿ ರೇಟಲ್ಲಿ ಸಿಗುತ್ತೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹೋಗಿ ತಗೊಂಡು ಬನ್ನಿ. Thank you for.